ರಾಜಕೀಯವಾಗಿ ಜನ್ಮ ನೀಡಿರ್ತಕ್ಕಂಥ ರಾಮನಗರ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಬಿಡದಿಯ ಬೈರಮಂಗಲ ಭಾಗದ ಮಹಾಜನತೆ, ತಂದೆ ತಾಯಂದ್ರು, ಅಣ್ಣ ತಮ್ಮಂದ್ರು 2004ನೇ ಇಸ್ವಿಯ ವಿಧಾನಸಭೆ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಆಯ್ಕೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ 2006ರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ದೇವರ ಅನುಗ್ರಹದಿಂದ ರಾಜ್ಯದಲ್ಲಿ ಹಲವಾರು ರೀತಿಯ ನಿಮ್ಮಗಳಿಗೆ ಗೌರವ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಬೆಂಗಳೂರು ನಗರದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ವು. ಈಗಾಗಲೇ ಇವತ್ತಿನ ಸಭೆಯಲ್ಲಿ ಮಂಜು ಅವರು, ಪ್ರಕಾಶ್ ಅವರು, ಭಾಗದ ನಮ್ಮ ಮುಖಂಡರು, ರೈತ ಮುಖಂಡರು, ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಬಹಳ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಈ ಒಂದು ಬೈರಮಂಗಲದ ಇದರಲ್ಲಿ 8 ಹಳ್ಳಿಗಳಲ್ಲಿ ಯಾವೊಂದು ಟೌನ್ಶಿಪ್ ಅನ್ನು ಮಾಡ್ತಕ್ಕಂಥ ವಿಷಯದಲ್ಲಿ ನನ್ನ ಮೇಲೂ ಸಹ ಕೆಲವು ಅಪಾದನೆಗಳೇನು ಬಂದಿದೆ. ನಮ್ಮ ರೈತರ ಕುಟುಂಬಗಳನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಕುಮಾರಸ್ವಾಮಿ ಮಾಡಿದ್ದು ಅಂತಕ್ಕಂಥದ್ದು. ಆದ್ರೆ ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡಬೇಕಾದ್ರೆ ಹೇಳಿದ್ರು, ನಾನು ಸುಮಾರು 3ರಿಂದ 4 ಬಾರಿ ಕೃಷ್ಣ ಕಚೇರಿನಲ್ಲಿ, ಮುಖ್ಯಮಂತ್ರಿಗಳ ಕೃಷ್ಣ ಕಚೇರಿಯಲ್ಲಿ ಹಲವಾರು ನನ್ನ ತಾಯಂದ್ರು ಹಿರಿಯರ ಒಂದು ಸಭೆಯನ್ನ ಕರೆದು ನಿಮ್ಮಗಳ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇನೆ. ಅದರಲ್ಲಿ ಬಹಳ ಜನ ಇವತ್ತು ಇದ್ದಾಗಿಲ್ಲ. ನಮ್ಮ ಬೈರ್ಮಂಗಲದ ರಾಮಯ್ಯನವರು ಇರ್ಬೋದು, ಹೊನ್ನಪ್ಪನವ್ರು ಇರ್ಬೋದು, ಈ ಹಲವಾರು ಮುಖಂಡರುಗಳ ಸಂದರ್ಭದಲ್ಲಿ ಸಭೆಯಲ್ಲಿ ಬಂದಂತದ್ದೇನಿದೆ, ನಾನು ಎಲ್ಲಾ ರೀತಿಯ ಚರ್ಚೆಗಳನ್ನು 3-4 ಬಾರಿ ಮಾತನಾಡಿದಾಗ ನನ್ನ ತಾಯಂದ್ರು ಕೆಲವರು ಒಂದು ಪ್ರಶ್ನೆನ ನನ್ನ ಮುಂದೆ ಇಟ್ರಿ, ನಾವು ನಿನ್ನನ್ನ ಗೆಲ್ಲಿಸ್ಲಿಕ್ಕೆ ಇವತ್ತು ತೆಗೆದುಕೊಂಡಂತ ನಿರ್ಧಾರದಿಂದ ನಮ್ಮಗಳನ್ನ ಊರು ಖಾಲಿ ಮಾಡಿಸ್ತೀಯ ಅಂತಕ್ಕಂಥ ಕೆಲವು ಪದಗಳನ್ನು ಬಳಕೆ ಮಾಡಿದ್ದು ಇವತ್ತು ನನ್ನ ನೆನಪಿನಲ್ಲಿರ್ತಕ್ಕಂಥ ವಿಷಯ. ಆ ಸಂದರ್ಭದಲ್ಲಿ ನಾನು ಯಾವ ರೀತಿಯ ಒಂದು ಯೋಜನೆಗಳದು ಅಂತಕ್ಕಂಥದ್ದನ್ನ ಸುದೀರ್ಘವಾಗಿ ಚರ್ಚೆ ಮಾಡಿದ ನಂತರ ಅವತ್ತು ಒಂದು ಸಮಾಧಾನಕರವಾದಂತ ರೀತಿಯಲ್ಲಿ ಹೋದಂತ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶಗಳೇನಾಗಿತ್ತು. ನಾನು ಆ ಸಂದರ್ಭದಲ್ಲಿ ಹುಡುಗಾಟಿಕೆಗೆ ಮಾಡಿದಂಥದ್ದಲ್ಲ. ಅವತ್ತಿನ ದಿನ ಭೂಮಿಯ ಒಂದು ವ್ಯಾಲ್ಯೂ ಏನಿತ್ತು, ಅವತ್ತಿನ ದಿನ ಯಾವ ಒಂದು ಬೆಂಗಳೂರಿಂದ ಬರ್ತಕ್ಕಂಥ ವೃಷಭಾವತಿಯ ಆ ಒಂದು ನೀರಿನಿಂದ ಹಲವಾರು ರೀತಿಯ ಸಮಸ್ಯೆಗಳಿದ್ದಂಥದ್ದನ್ನು ನಾನು ಕಂಡಿದ್ದೆ. ನಾನು ಎರಡು ವಿಷಯಗಳನ್ನ ನಿಮ್ ಮುಂದೆ ಇಡ್ಲಿಕ್ಕೆ ಬಯಸ್ತೀನಿ. ಈಗಿನ ಸರ್ಕಾರ ನಮ್ಮ ಕುಟುಂಬದ ಮೇಲೆ ಅಪಾದನೆ ಮಾಡ್ತಾ ಇದ್ದಾರೆ. ಎರಡು ವಿಷಯಗಳನ್ನ ನಿಮ್ ಮುಂದೆ ಇಡ್ತೇನೆ. ಬಹಳ ದೊಡ್ಡ ಮಟ್ಟದಲ್ಲಿ ನಿಮ್ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಮೊದಲನೇ ಒಂದು ಪ್ರಕರಣ, ಬೆಂಗಳೂರು ಮೈಸೂರು ರಸ್ತೆಯ ವಿಷಯದಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಿದ್ದಾಗ ತೆಗೆದುಕೊಂಡಂತ ಒಂದು ನಿರ್ಧಾರ. ದೇವೇಗೌಡರು ಆ ಒಂದು ಬೆಂಗಳೂರು ಮೈಸೂರಿನ ಅಗಲೀಕರಣದ ಒಂದು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಕಾರಣ, ಒಂದು ಶಾಲಾ ಬಸ್ಸು ಮಾಯಗಾನಹಳ್ಳಿ ತಿರುವಿನಲ್ಲಿ ಆಕ್ಸಿಡೆಂಟ್ ನಲ್ಲಿ ಏನೊಂದು ಅಪಘಾತಕ್ಕೊಳಗಾಯ್ತು, 9 ಮಕ್ಕಳು ಸ್ಥಳದಲ್ಲೇ ತೀರ್ಕೊಂಡು ಹೋದಂತ ಒಂದು ಘಟನೆ. ಅವತ್ತು ಬಹಳ ಅಪಘಾತಗಳಾಗ್ತಾ ಇದ್ದಂತ ಒಂದು ಬೆಂಗಳೂರು ಮೈಸೂರು ರಸ್ತೆಯ ಒಂದು ದಿನಗಳನ್ನ ಗಮನಿಸಿದಂತವರು ಅವರು ಮುಖ್ಯಮಂತ್ರಿಯಾಗಿ ತೆಗೆದುಕೊಂಡಂತ ನಿರ್ಧಾರ ಬೆಂಗಳೂರು ಮೈಸೂರು ರಸ್ತೆಯ ಒಂದು ನೈಸ್ನ ಒಂದು ಯೋಜನೆ. ಆ ಯೋಜನೆ ದೇವೇಗೌಡರು ತೆಗೆದುಕೊಂಡು ಯಾವ ರೀತಿ ಇರಬೇಕು ಅಂತಕ್ಕಂಥ ತೀರ್ಮಾನ ಏನ್ ಮಾಡಿದ್ರು, ಅವರು ದೆಹಲಿಗೆ ಹೋಗ್ಬೇಕಾದ ಅನಿವಾರ್ಯತೆ ಬಂತು ಪ್ರಧಾನಮಂತ್ರಿಗಳಾಗಿ. ನಂತರ ನಮ್ಮ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಗಳಿದ್ರು. ಅದಾದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದೇ ಶಿವಕುಮಾರ್ ಈಗೇನು ಅಪಾದನೆ ಮಾಡ್ತಾರೆ, ಇದೇ ಶಿವಕುಮಾರ್ ಅವರು ಬಯಪ್ಪ ಅಂತ ಹೇಳಿ BMICP ಅಂತ ಹೇಳಿ ಒಂದು ಪ್ರಾಧಿಕಾರ ರಚನೆ ಮಾಡಿ ಪ್ರಾಧಿಕಾರದ ಅಧ್ಯಕ್ಷರು ಅವರೇ ಆಗ್ತಾರೆ. ಅವರ ಜೊತೆಗೆ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಮಂತ್ರಿಗಳು ಇರ್ತಾರೆ. ಆ ಸಂದರ್ಭದಲ್ಲಿ ಅವತ್ತು 1.75 ಲಕ್ಷ ಎಕರೆ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ತೀರ್ಮಾನ ಮಾಡ್ತಾರೆ ಬೆಂಗಳೂರಿನಿಂದ ಮೈಸೂರಿನವರಿಗೆ. 30 ವರ್ಷಗಳಾಯ್ತು, ಇವತ್ತಿನವರೆಗೆ ಆ ಒಂದು ರಸ್ತೆಯ ಕೆಲಸ ಮಾಡಲಿಲ್ಲ. ಈಗ ನ್ಯಾಷನಲ್ ಹೈವೇ ಇಂದ ಆ ಕೆಲಸ ನಾನು ಮುಖ್ಯಮಂತ್ರಿ ಇದ್ದಾಗ ಏನು ಒಂದು ತರ ಬಹಳ ವೇಗವಾಗಿ ಹಣವನ್ನ ರೈತರಿಗೆ ಕೊಡ್ತಕ್ಕಂಥ ವಿಷಯದಲ್ಲಿ ತೀರ್ಮಾನ ತೆಗೆದುಕೊಂಡು ಇವತ್ತು ಆ ರಸ್ತೆ ಕಂಪ್ಲೀಟ್ ಆದಂತದ್ದೇನಿದೆ ಕೇವಲ 2-3 ವರ್ಷದಲ್ಲಿ. ಆ ರೀತಿಯ ಕಾರ್ಯಕ್ರಮ 30 ವರ್ಷ ಆದ್ರೂ ಇನ್ನೂ ಆಗ್ಲಿಲ್ಲ ಇಲ್ಲಿ. ಇದೇ ಶಿವಕುಮಾರ್ ಅವರು ಬೆಂಗಳೂರಿನ ಹೊಸಕೆರೆಹಳ್ಳಿ ಮತ್ತು ಸುತ್ತಮುತ್ತ ಏನಿದೆ ನೈಸ್ ರಸ್ತೆ, ಅಲ್ಲಿ ಎಷ್ಟು ಭೂಮಿಯನ್ನ ಲಪ್ಟಾಯಿಸಿದ್ದಾರೆ.
ದೇವೇಗೌಡರು ಅದರ ವಿರುದ್ಧ ಯಾವಾಗ ತಪ್ಪುಗಳಾಯ್ತು ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಯಾವ ಮಟ್ಟದ ಹೋರಾಟ ಮಾಡಿದ್ದಾರೆ, ಅದೆಲ್ಲ ಇವತ್ತು ನಮ್ಮ ಕಣ್ಮುಂದೆ ಇದೆ. ದೇವೇಗೌಡರು ಎಂದೂ ಸಹ ರೈತರಿಗೆ ಅನ್ಯಾಯ ಮಾಡ್ಲಿಕ್ಕಾಗ್ಲಿ, ರೈತರಿಗೆ ದ್ರೋಹ ಮಾಡ್ತಕ್ಕಂತ ಒಂದು ಕ್ಷಣದಲ್ಲಿ ಆತರ ಮಾಡಿದ್ರೆ ಅವರು ರಾಜಕೀಯದಿಂದ ನಿವೃತ್ತಿ ಹೊಂದಿದ್ರು. ರೈತರ ಪರವಾಗಿ, ರೈತರಿಗೆ ಅನ್ಯಾಯ ಆದಾಗ ರೈತರ ಪರವಾಗಿ ಧ್ವನಿ ಎತ್ತಿರ್ತಕ್ಕಂತ ಒಬ್ಬ ರಾಜಕಾರಣಿ ಈ ದೇಶದಲ್ಲಿದ್ರೆ, ನಾನು ರಾಜ್ಯದಲ್ಲಿ ಹೇಳಲ್ಲ, ಈ ದೇಶದಲ್ಲಿದ್ರೆ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನ ನೀವೇ ಬೆಳೆಸಿರ್ತಕ್ಕಂಥವ್ರು, ನೀವು ಮರಿಬಾರ್ದು ಅಂತಕ್ಕಂಥದ್ದು ಹೇಳಿ ಬಯಸ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ನನ್ನ ಕಾಲದಲ್ಲಿ ಯಾವೊಂದು ಈ ಪ್ರಾಜೆಕ್ಟ್ ಬಗ್ಗೆ ನಾನೇ ಏನಕ್ಕೆ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದ್ದೆ ಅಂತ ಹೇಳ್ತಾರೆ. ನಾನು ಯಾವುದೇ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿರ್ಲಿಲ್ಲ. ಈ ಕಾರ್ಯಕ್ರಮವನ್ನ ತರಬೇಕು ಅಂತಕ್ಕಂಥದ್ದು ಬರೀ ಬಿಡದಿ ಹತ್ರದ್ದಲ್ಲ, ನಂದಗುಡಿ ಇರ್ಬೋದು, ಸೋಲೂರು ಇರ್ಬೋದು, ಅಲ್ಲಿ ದೇವನಹಳ್ಳಿ ಭಾಗ ಇರ್ಬೋದು ಮತ್ತು ಕನಕಪುರ ಭಾಗದಲ್ಲಿ ಇದನ್ನ ತರಬೇಕು ಅಂತ ಹೊರಟಿದ್ದ ಕಾರಣ ನಮ್ಮ ಮತ್ತೊಬ್ಬ ರೈತರು ಹೇಳ್ತಾ ಇದ್ರು, ಯಾಕೆ ನಮ್ಮ ರೈತರ ಭೂಮಿನೇ ಬೇಕು, ನೀವು ಸರ್ಕಾರದ ಭೂಮಿ ಮಾಡಬಾರ್ದು ಅನ್ನತಕ್ಕಂಥದ್ದನ್ನ ಏನ್ ಹೇಳ್ತಾ ಇದ್ರು. ಅವತ್ತು ಯಾವೊಂದು ಬೆಂಗಳೂರಿನ ಸಮೀಪದಲ್ಲಿದ್ದಂತ ಬಿಡದಿ ಅವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇತ್ತು. ಆ ಹಿನ್ನೆಲೆಯಲ್ಲಿ ನನ್ನ ರೈತರಿಗೆ ಕನ್ವಿನ್ಸ್ ಮಾಡಿ ನನ್ನ ಹೆಣ್ಮಕ್ಳು ಹೇಳಿದಾಗ, ನಾವು ನಿಮ್ಗೆ ದುಡ್ಡು ಕೊಡ್ಬೋದು, ದುಡ್ಡನ್ನ ನಮ್ಮ ಮಕ್ಕಳು ಮತ್ತೆ ಹಾಳು ಮಾಡ್ಕೊಂಡ್ರೆ ನಾವೆಲ್ಲ ಹೋಗ್ಬೇಕು ಅಂತ. ನಾನು ಆ ಒಂದು ಹಿನ್ನೆಲೆಯಲ್ಲೇ ರೈತರಿಗೆ ಯಾವ ಒಂದು ಡೆವಲಪ್ಮೆಂಟ್ ಆದ್ಮೇಲೆ 40% ಜಮೀನನ್ನ ರೈತರಿಗೆ ಬಿಟ್ಕೊಡ್ಬೇಕು ಡೆವಲಪ್ಮೆಂಟ್ ಜಾಗದಲ್ಲಿ ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಹ ಮಾಡಿದೆ. ಇದು ನಾನು ಮಾಡಿದಂತ ರೈತರ ಭೂಮಿನ 40% ಉಳಿಸ್ಕೊಡ್ಬೇಕು ಡೆವಲಪ್ಮೆಂಟ್ ಆದ್ಮೇಲೆ, ನಿಮ್ಗೆ ವ್ಯಾಲ್ಯೂ ಜಾಸ್ತಿ ಆಗ್ತಿತ್ತು. ಈ ರೀತಿಯ ಕಾರ್ಯಕ್ರಮ ತರಲಿಕ್ಕೆ ನಾನು ಹೊರಟಿದ್ದು. ಅದಷ್ಟೇ ಅಲ್ಲ, ನಾನು 2006ನೇ ಇಸ್ವಿನಲ್ಲಿ ಆ ಒಂದು ಯೋಜನೆಗೆ 60,000 ಕೋಟಿ ರೂಪಾಯಿಗಳನ್ನ ಬಂಡವಾಳ ಹಾಕ್ಬೇಕು ಅಂತಕ್ಕಂಥದ್ದು ಇದ್ದಿದ್ದು. ಅದರಿಂದ ನಿಮ್ಗೆಲ್ಲರಿಗೂ ಆರ್ಥಿಕವಾಗಿ ನೀವು ಮೇಲೆ ಬರಬೇಕು ಅಂತಕ್ಕಂಥದ್ದು ನನ್ನಲ್ಲಿ ಆಸೆ ಇಟ್ಕೊಂಡಿದ್ದು. ಇದರಿಂದ ನಾನು ನನ್ನ ರೈತರು ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ತಂದೆ ತಾಯಂದ್ರಿಗೆ ನನ್ನ ಜೀವನದ ಕೊನೆಯ ಉಸಿರಿರೋವರೆಗೂ ಅನ್ಯಾಯ ಮಾಡೋದಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು 20,000 ಕೋಟಿ ಹೇಳ್ತಾ ಇದ್ದಾರೆ. ಅವತ್ತು ನಾನು 60,000 ಕೋಟಿ 2006ನೇ ಇಸ್ವಿ ಅಂದ್ರೆ ಇವತ್ತಿಗೆ ಅದು ಹೆಚ್ಚು ಕಡಿಮೆ ಒಂದು 3ರಿಂದ 4 ಲಕ್ಷ ಕೋಟಿ ಆಗುತ್ತೆ. ಆದ್ರೆ ಈ ಒಂದು ವಿಷಯದಲ್ಲಿ ಯಾವ ಒಂದು ವಿರೋಧವನ್ನ ಕೆಲವರು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದೇ ಕಾಂಗ್ರೆಸ್ ಪಕ್ಷ ಅದೇನೋ ಸತ್ಯಶೋಧನಾ ಸಮಿತಿ ಅಂತ ಮಾಡ್ಕೊಂಡ್ರು, ಇದೇ HK Patil ಇವರೆಲ್ಲ, ಕುಮಾರಸ್ವಾಮಿ ಏನೋ ಬೆಂಗಳೂರು ಸುತ್ತಮುತ್ತ ಭೂಮಿ ಕೊಡಲಿಕ್ಕೆ ಹೊರಟಿದ್ದಾನೆ ಅಂತ ಹೇಳಿ. ಇದೆಲ್ಲ ಒಂದು ಇತಿಹಾಸ ಇದೆ, ನಾನು ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಒಂದು 2006ನೇ ಇಸ್ವಿಗಿದ್ದಂತ ಜೀವನ, ಜನಜೀವನ ಇವತ್ತು ಯಾವ ರೀತಿ ಬಿಲ್ಡಪ್ ಆಗಿದೆ, ಇವತ್ತು ಬಿಡದಿ ಸರೌಂಡಿಂಗು 2006ರಲ್ಲಿ ಯಾವ ರೀತಿ ಇತ್ತು. ಈ ಉದಾಹರಣೆಗೆ ನಾನು ಹಾಸನದಲ್ಲಿ ಹುಟ್ಟಿದ್ರು, ಅದೇನೋ ಋಣಾನುಬಂಧ 1983ರಿಂದ 85ರಲ್ಲಿ ನನಗೆ ಕೆಲವರಲ್ಲಿ ಜಮೀನ್ ತಗೋಬೇಕು ಅಂತ ಹಿಂಸೆ ಮಾಡಿ ಜಮೀನ್ ಕೊಡ್ಸಿದ್ರಿಂದ ನನ್ನ ಸಂಬಂಧ ಅಲ್ಲಿ ಬೆಳೀತು. ಅಲ್ಲಿ ಅವತ್ತಿಂದ ಇಲ್ಲಿಯವರೆಗೆ ನಾನು ಒಬ್ಬನೇ ಒಬ್ಬ ರೈತರಿಗಿರ್ಲಿ, ಒಬ್ಬ ಸಾಮಾನ್ಯ ಮನುಷ್ಯನಿಗೂ ತೊಂದರೆ ಕೊಟ್ಟವನಲ್ಲ, ನಾನು ಬೆಳೆಸ್ಕೊಂಡಿದ್ದೇನೆ. ಇವತ್ತು ಸಹ ಹೇಳ್ತೇನೆ, ಈ ವಿಷಯದಲ್ಲಿ ಇವತ್ತೇನು ಎಲ್ಲ ನಿಮ್ ಪರವಾಗಿ ನಿಂತಿದ್ದಾರೆ. ಇಲ್ಲಿ ನಾನು ಮುಖ್ಯಮಂತ್ರಿಯ ಅವಧಿ ಇದ್ದಿದ್ದು ಕೇವಲ 18 ತಿಂಗಳು. 18 ತಿಂಗಳ ನಂತರ ಹಲವಾರು ಘಟನೆಗಳು ಈ 18 ವರ್ಷದಲ್ಲಿ ಆಗೋಗಿದೆ. ಅದೆಲ್ಲವನ್ನ ಸುದೀರ್ಘವಾಗಿ ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಇವತ್ತು ಮಂಜು ಅವ್ರು ಮಾತನಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಪ್ರಕಾಶ್ ಅವ್ರು ಮಾತನಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು. ಮಂಜು ಹೇಳಿದಂಥದ್ದು 9,000 ಎಕರೆ ಅಂತ ಹೇಳಿ ಏನು ಕೆಲವು ಅಧಿಕಾರಿಗಳು ಇವ್ರಿಗೆ ಮಾಹಿತಿ ಕೊಟ್ಟಿದ್ರು. ಆ 9,000 ಎಕರೆನಲ್ಲಿ 3,500ರಿಂದ 4,000 ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಹೇಳಿ ಇವರು ಮಾಹಿತಿಗಳನ್ನು ಇಟ್ಕೊಂಡು ಸರ್ವೆ ಮಾಡ್ಲಿಕ್ಕೆ ಹೊರಟರು. ಇದರಲ್ಲಿ ಈಗ ಬರೀ 700 ಎಕರೆ ಇದೆ ಅಂತ ಏನ್ ತೋರಿಸ್ತಾ ಇದ್ದಾರೆ. ಈ ಅಧಿಕಾರಿಗಳು ಇವರೆಲ್ಲ ಸೇರಿ ಇವತ್ತು ಯಾವೊಂದು ಭೂಮಿ ಸರ್ಕಾರಿ ಭೂಮಿಗಳಿತ್ತು, ಆ ಭೂಮಿಯನ್ನ ಯಾವ ರೀತಿ ಈಗಾಗಲೇ ಲೂಟಿ ಹೊಡೆದಿದ್ದಾರೆ, ಇದರ ಮಾಹಿತಿಗಳು ನನ್ನ ಹತ್ರ ಇದೆ. ನಾನು ಬಹಳ ಈ ರಾಜಕೀಯದಲ್ಲಿ ಮಾಹಿತಿಗಳನ್ನ ಯಾವ ರೀತಿ ಸಂಗ್ರಹ ಮಾಡಬೇಕು ಮಾಡಿಟ್ಟಿದ್ದೇವೆ, ಅದನ್ನ ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ಈ ಟೌನ್ಶಿಪ್ ನ ಹೆಸರಿನಲ್ಲಿ ಲೂಟಿ ಹೊಡೆಯೋ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಇವತ್ತು ಶಿವಕುಮಾರ್ ಏನು ನಮ್ಮ ಮೇಲೆ ದೂರ್ತಾರೆ. ಇವತ್ತು ನಮ್ಮ ಬಿಲ್ಕೆಂಪನಹಳ್ಳಿಯ ಪಕ್ಕದಲ್ಲಿ ಒಬ್ಬ ಬ್ರಾಹ್ಮಣರು ಕೃಷ್ಣಮೂರ್ತಿ ಅಂತ ಹೇಳಿ, ಅವರು ಪಾಪ ಫೈನಾನ್ಸ್ ಕಾರ್ಪೊರೇಷನ್ ಅಲ್ಲಿ ಲೋನ್ ತಗೊಂಡು ಪಾಪ ಏನೋ ಒಂದು ಹೋಟ್ಲ್ ಹಾಕೊಂಡ್ರು. ಆ ಹೋಟ್ಲ್ ಹಾಕಿದ್ದನ್ನ ಖಾಲಿ ಮಾಡಿಸಿ ಆ ಮುಂದ್ಗಡೆ ಹೈವೇನಲ್ಲಿ ಆ ಕ್ಯಾಂಟೀನ್ ಇಡಬಾರ್ದು ಅಂತ ಹೇಳಿ ಅವ್ರನ್ನ ಖಾಲಿ ಮಾಡಿಸಿ ಆ ಒಂದು KSFC ನಲ್ಲಿ ಕಡಿಮೆ ದುಡ್ಡಿಗೆ ಅದನ್ನ ಯಾವ ರೀತಿ ಖರೀದಿ ಮಾಡಿ ಲಪ್ಟಾಯಿಸಿ ಇವತ್ತಲ್ಲಿ ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಸ್ಕೂಲ್ ಕಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ರು ರಾಮಸ್ವಾಮಿ ಅಂತ ಹೇಳಿ ಪಾಪ ಮಿಲಿಟರಿಯಿಂದ ಬಂದ್ರು, ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಿ, ಅವ್ರ ಮಗಳನ್ನ ಕಿಡ್ನಾಪ್ ಮಾಡಿ ಯಾವ ರೀತಿ ಆ ಜಮೀನು ಬರ್ಸ್ಕೊಂಡಿದ್ದಾರೆ. ಇಂಥ ಕೆಲಸ ನಾವೇನಾದ್ರೂ ಮಾಡಿದೀವ ನಮ್ಮ ಕುಟುಂಬ ಇವತ್ತು ಅಲ್ಲಿ ನಮ್ಮ ಜಿಲ್ಲೆ ಒಳಗೆ ಇಲ್ಲ ಇಡೀ ರಾಜ್ಯದಲ್ಲಿ? ಇಂಥ ವ್ಯಕ್ತಿಗಳು ನನ್ನ ಮೇಲೆ, ದೇವೇಗೌಡರ ಮೇಲೆ ಕಾಮೆಂಟ್ಸ್ ಮಾಡ್ತಕ್ಕಂಥ ನೈತಿಕತೆ ಇವರಲ್ಲಿ ಇಟ್ಕೊಂಡಿದ್ದಾರ? ಇಲ್ಲ, ನಾನು ಜಮೀನು ಕೊಡ್ಸಿದ್ದಾರೆ ನನ್ನಲ್ಲಿ ಕೆಟ್ಟನಲ್ಲಿ. ಇವತ್ತು ನಾನು ಅಲ್ಲಿ ಏನ್ ದೊಡ್ಡ ಕಾಲೇಜು ಇಲ್ಲ ಫ್ಯಾಕ್ಟ್ರಿ ಕಟ್ಟಿದ್ದೀನಿ. ನಿಮ್ ತರ ನಾನು ಒಬ್ಬ ರೈತನಾಗಿ ಅಲ್ಲಿ ಇವತ್ತು ಏನ್ ಜೀವನ ಮಾಡ್ತಾ ಇದ್ದೇನೆ. ನನಗೆ ಆಸ್ತಿ ತಗೊಂಡಿದ್ದು ಅಧಿಕಾರದಲ್ಲಿದ್ದಾಗಲ್ಲ, ನಾನು ಸಿನಿಮಾ ರೈತನಾಗೆ ಕೃಷಿ ವಲಯದಲ್ಲೇ ಇಟ್ಟಿದ್ದೇನೆ ಅದನ್ನು. ಆ ರೀತಿ ಬದುಕಿರೋದು ನಿಮ್ ಜೊತೆನಲ್ಲಿ ನಾನು. ಇವತ್ತು ನನ್ನ ಮಗ ಇವತ್ತಲ್ಲಿ ಬಂದೇ ನಿಂತಿದ್ದಾನೆ. ನನ್ನ ಮಗ ಅನ್ನೋದಲ್ಲ, ನಿಮ್ಗಳ ಮಗ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅವನಿವತ್ತು ಧ್ವನಿ ಎತ್ತಿ ನನ್ನ ಪರವಾಗಿ ನನ್ನ ಆರೋಗ್ಯದ ಸಮಸ್ಯೆಗಳಿಂದ ಅವನೇ ಇವತ್ತೇನು ಬಂದಿದ್ದಾನೆ, ಒಂದು ಮಾತನ್ನ ಕೊಡ್ತಾನೆ. ಅವನೇನ್ ಹೇಳಿದ್ದಾನೆ, ಒಂದು ಇಂಚು ಭೂಮಿಯನ್ನ ನಮ್ಮ ರೈತರಿಂದ ವಶಪಡಿಸ್ಕೊಳ್ಳಿಕ್ಕೆ ಸರ್ಕಾರ ಬಿಡಲ್ಲ ಅಂತಕ್ಕಂಥದ್ದು ಏನ್ ಹೇಳಿದ್ದಾನೆ, ಅದಕ್ಕೆ ನನ್ನ ಬೆಂಬಲವೂ ಇದೆ. ನಾನು ಸಹ ನಿಮ್ಮ ಜೊತೆ ಬೆಂಗಳೂರಿಗೆ ಪಾದಯಾತ್ರೆ ಹೋಗ್ಬೇಕಂತ ಅನಿವಾರ್ಯತೆ ಬಂದ್ರೆ ನಾನೇ ನಿಮ್ ಜೊತೆ ಭಾಗವಹಿಸಿ. ನನ್ನ ಆರೋಗ್ಯ ಮುಖ್ಯ ಅಲ್ಲ, ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ಜನ ನನಗೆ ಮುಖ್ಯ. ನನಗೆ ನಿಮ್ ಕಣ್ಣಲ್ಲಿ ಎಂದೂ ನೀರ್ ಹಾಕ್ಬಾರ್ದು. ಇವತ್ತು ಮೊನ್ನೆ ನನಗೆ ನಮ್ಮ ಪಿ ಹೇಳ್ತಾ ಇದ್ದ ರಾತ್ರಿ 11 ಗಂಟೆ ನಿನ್ನೆ ಯಾವ ಪಾಪ ಹೊಸೂರ್ನ ಒಂದು ಹೆಣ್ಣುಮಗಳ ಮನೆಗೆ ನುಗ್ಗಿ ಗಲಾಟೆ ಮಾಡಿದಂತ ಸನ್ನಿವೇಶ ನನಗೆ ಎಕ್ಸ್ಪ್ಲೈನ್ ಮಾಡಿ ಟಿವಿ ಆ ಒಂದು ವಾಟ್ಸಪ್ ಅಲ್ಲಿ ತೋರಿಸ್ತಾ ಇದ್ದ. ಇಂಥ ನೀಚ್ ಕೆಲಸ ಮಾಡಿ ಇವತ್ತು ಅಲ್ಲಿ ಟೌನ್ಶಿಪ್ ಕಟ್ಟಬೇಕು ಅವರು ಬಡವರ ಮೇಲೆ ಇವತ್ತು ಹಲ್ಲೆ ಮಾಡಿ. ಅದರಿಂದ ಇವತ್ತು ನೀವೇನು ಹೋರಾಟಕ್ಕೆ ಇಳಿದಿದ್ದೀರಿ, ಇದು ರಾಜಕೀಯದ ಪ್ರಶ್ನೆ ಅಲ್ಲ, ನಿಮ್ಮ ಬದುಕಿನ ಪ್ರಶ್ನೆ ಅನ್ನೋದು ನೀವೇನ್ ಹೇಳ್ತಾ ಇದ್ದೀರಿ. ನಮ್ಮ ಪ್ರಕಾಶ್ ಒಂದು ಮಾತು ಹೇಳಿದ್ರು, ಇವತ್ತು ನಾವು ಇಷ್ಟ ಹಾಲು ಕರೀತಾ ಇದೀವಿ, ಅಲ್ಲಿಂದ ರೇಷ್ಮೆ ಬೆಳೀತಾ ಇದೀವಿ ಅಂತೆಲ್ಲ ಹೇಳ್ತಾ ಇದ್ರು. ಇವತ್ತು ಮಂಜು ಅವ್ರು ಹೇಳ್ತಾ ಇದ್ರು, ಇದನ್ನ ಒಂದು ನಮ್ಮ ಕಾಲುವೆ ಸುವರ್ಣಮುಖಿ ನದಿಯ ಒಂದು ಕಾಲುವೆ ಪುನಶ್ಚೇತನಕ್ಕೆ ನಮ್ ಕುಮಾರಣ್ಣನ ಕಾಲದಲ್ಲಿ ನಾವು ದುಡ್ಡು ತಂದು ಮಾಡಿಸಿದ್ದೇವೆ ಅಂತೆಲ್ಲ ಹೇಳ್ತಾ ಇದ್ರು. ಅದೆಲ್ಲ ಒಂದು ಭಾಗ ಇರಲಿ. ಆದ್ರೆ ಇವತ್ತು ಸ್ವಲ್ಪ ಹಸುಗಳ ಮುಖಾಂತರ ಇವತ್ತು ಹಾಲನ್ನ ಕರೆದು ಇವತ್ತೇನೋ ಆರ್ಥಿಕವಾಗಿ ಸ್ವಲ್ಪ ಸದೃಢವಾಗಿ ನಮ್ಮ ರೈತರು ಹಳ್ಳಿಗಳಲ್ಲಿ ಬದುಕಿದ್ದಾರೆ ಬೆಳೆ ಬೆಳೆಯೋದಕ್ಕಿಂತ. ಆದ್ರೆ ರೇಷ್ಮೆ ಬೆಲೆ ಅವತ್ತಿನ ಕಾಲದಲ್ಲಿ 70-80 ರೂಪಾಯಿಗೆ ಇವಾಗ ಅವತ್ತು ಬೆಲೆ ತಗೊಳಕ್ ಆಗ್ತಿರ್ಲಿಲ್ಲ ನಮ್ಮ ರೈತರು. ಇವತ್ತು 600-700 ರೂಪಾಯಿ ರೇಷ್ಮೆ ಬೆಳೆ ಇದೆ. ಇಂಥ ಒಂದು ಬೆಳೆ ಬೆಳೆಯತಕ್ಕಂಥ ಭೂಮಿಗಳನ್ನ ಯಾವುದೇ ಕಾರಣಕ್ಕೂ ಯಾವುದೇ ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು. ನಾನು ದೇವರಹಳ್ಳಿಯ ವಿಷಯದಲ್ಲಿ ಏನ್ ಹೇಳ್ತಾ ಇದ್ದೀನಿ ಚನ್ನರಾಯಪಟ್ಟಣದ ಬಗ್ಗೆ, ನಾನೇ 2-3 ಬಾರಿಯಲ್ಲಿ ಚನ್ನರಾಯಪಟ್ಟಣದ ರೈತರ ಪರವಾಗಿ ಹೋರಾಟಕ್ಕೆ ಹೋದಂತವ್ರು. ಇವತ್ತು ಈ ಸರ್ಕಾರ ರೈತರ ಒಂದು ಒತ್ತಡಕ್ಕೆ ಡಿನೋಟಿಫಿಕೇಶನ್ ಮಾಡಿದ್ರು. ಈಗ ಅವಾಗ ಎದುರಿಸ್ತಾ ಇದ್ದಾರೆ ಇಲ್ಲಿ ರೈತರಿಗೆ ಎದುರಿಸಿ ನೀವೇನಾದ್ರು ಕೊಡದೇ ಇದ್ರೆ ಗ್ರೀನ್ ಝೋನು, ಯೆಲ್ಲೋ ಝೋನು, ನಿಮಗೆ ಭೂಮಿ ಇವತ್ತು ಅಗ್ರಿಕಲ್ಚರ್ ದುಡ್ಡು ನೀವು ಮುಂದಕ್ಕೆ ಏನು ಮಾಡಬಾರ್ದು, ಹಾಗೆ ಮಾಡ್ತೀವಿ ಅಂತ ಎದುರಿಸ್ಕೊಂಡು ಕೂತಿದ್ದಾರೆ. ಇದೆಲ್ಲ ನನಗೆ ಗೊತ್ತಿದೆ ನನಗೆ. ಆದ್ರೆ ಒಂದು ಮಾತು ಕೊಡ್ತೇನೆ, ಇವತ್ತು ನಿಮ್ಮ ಹೋರಾಟ ಏನಿದೆ ಆ ಹೋರಾಟಕ್ಕೆ ಸಂಪೂರ್ಣವಾಗಿ ನಿಮ್ ಜೊತೆಯಲ್ಲಿದ್ದೇನೆ. ನಾನು ಯಾವುದೇ ಕಾರಣಕ್ಕೂ ನನ್ನ ರೈತರಿಗೆ ತೊಂದರೆ ಆಗ್ತದೆ ಅಂದಾಗ ಎಂದೂ ಸಹ ನಮ್ಮ ರೈತರನ್ನ ನಾನು ಬಿಟ್ಕೊಟ್ಟಿಲ್ಲ, ನಾನು ದೇವೇಗೌಡರು ಬಿಟ್ಕೊಟ್ಟಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಒಂದು ನಮ್ಮ ಅಧಿಕಾರಿಗಳಿಗೆ ನನ್ನ ರೈತರನ್ನ ನೀವು ದಬ್ಬಾಳಿಕೆ ಮಾಡಿ ಒಕ್ಲೆಬ್ಬಿಸ್ತಕ್ಕಂಥದ್ದು, ಒತ್ತಡಗಳನ್ನ ಹಾಕಿ ಸರ್ವೆ ಕಾರ್ಯ ಮಾಡ್ತೀವಿ ಅಂದ್ರೆ ಮುಂದಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಪ್ರಾಯಶ್ಚಿತ್ತವನ್ನು ನೀವೆಲ್ಲ ಅನುಭವಿಸ್ಬೇಕಾಗ್ತದೆ. ರೈತರ ಬಗ್ಗೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥ ನಿಲ್ಲಿಸಬೇಕು. ನಾನು ಕಾಣದೇ ಇರ್ತಕ್ಕಂಥ ಅಧಿಕಾರಿಗಳಲ್ಲ ನೀವು. ನೀವು ಯಾವ ರೀತಿ ನಡ್ಕೊಂಡಿದ್ದೀರಿ ನನಗೆ ಗೊತ್ತಿದೆ. ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜನತೆಗೆ, ರೈತರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ಲೋಪಕ್ಕೆ ನೀವೇನಾದ್ರೂ ಎಡೆ ಮಾಡಿಕೊಟ್ರೆ ಖುದ್ದು ನಾನೇ ಬರ್ತೀನಿ, ನೋಡೋಣ ಅದು ಯಾವ ರೀತಿ ನೀವು ನಮ್ಮ ರೈತರಿಗೆ ದಬ್ಬಾಳಿಕೆಯಿಂದ ಅವ್ರನ್ನ ಎದುರಿಸಿ ಇವತ್ತು ಈ ಕಾರ್ಯಕ್ರಮವನ್ನ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ, ಏಕೆಂದ್ರೆ ಅಧಿಕಾರ ನಮ್ಮ ಹಿರೀಕರು ಹೇಳ್ತಾ ಇದ್ರು ರಾಮಯ್ಯನವರು, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಅಲ್ಲ, ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಇನ್ನು ಒಂದ್ ವರ್ಷ 2 ವರ್ಷ ಮುಂದೆ ಏನೇನಾಗುತ್ತೆ ಗೊತ್ತಿದೆ ನನಗೆ. ಇವತ್ತು ಜನತಾದಳ ಮುಗಿದೋಯ್ತು ಅಂತ ನೀವು ತಿಳ್ಕೊಂಡಿರ್ಬೋದು, ಜನತಾದಳವನ್ನ ಮುಗಿಸ್ಲಿಕ್ಕೆ ನಿಮ್ ಕೈ ಸಾಧ್ಯ ಇಲ್ಲ. ನನ್ನ ರೈತರು, ಅದ್ರ ಜೊತೆಗೆ ದೇವರು, ಇದನ್ನ ನಂಬಿರ್ತಕ್ಕಂಥವ್ರು ನಾವು. ಅದರಿಂದ ಇವತ್ತು ನಮ್ಮ ರೈತರಿಗೆ ನೀವು ತೊಂದರೆಯನ್ನ ಕೊಟ್ರೆ ಅಂತಿಮವಾಗಿ ಮುಂದಿನ ದಿನಗಳು ನನ್ನ ಒಂದು ನಡವಳಿಕೆಗಳು, ನಾನು ಹಿಂದೆ ಏನ್ ಮೃದು ಸ್ವಭಾವದಲ್ಲಿದ್ದೆ, ಆದ್ರೆ ನನ್ನ ರೈತರಿಗೋಸ್ಕರ ಕೆಲವು ಬದಲಾವಣೆಗಳನ್ನ ಈ ರಾಜ್ಯದಲ್ಲಿ ತರ್ತಕ್ಕಂಥ ದಿನಕ್ಕೆ ಇವತ್ತು ಜನ ನಮ್ಮನ್ನ ಕೈ ಹಿಡಿತಾರೆ ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಹುಷಾರಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ, ಮುಂದಕ್ಕೆ ಈ ಒಂದು ವಿಷಯವನ್ನು ನಿಲ್ಲಿಸಿ, ನೀವು ಏನೇನ್ ಮಾಡ್ತಾ ಇದ್ದೀರಿ, ಯಾವ ಈ ರೀತಿ ಕಾನೂನು ಬಾಹಿರವಾಗಿ ಏನೇನ್ ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನ್ ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ. ಮುಂದೆ ದೊಡ್ಡ ಮಟ್ಟದಲ್ಲಿ ಭಗವಂತನ ನಂಬಿದ್ದೇವೆ. ಆ ಭಗವಂತ ನಿಮ್ಗೆ ಏನ್ ಶಿಕ್ಷೆ ಕೊಡ್ಬೇಕು ಅದೇನೋ ಗೊತ್ತಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ರಾಕ್ಷಸರನ್ನ ಪದ ಏನ್ ಬಳಸಿದ್ದಾನೆ, ಅದ್ರಲ್ಲಿ ಯಾವ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎಲ್ರಿಗೂ ನನ್ನ ಮೇಲೆ ವಿಶ್ವಾಸ ಇದೆ, ನನ್ನ ಮೇಲೆ ಯಾವುದೇ ರೀತಿ ಒಂದು ಸಣ್ಣ ಅಪನಂಬಿಕೆ ಬೇಡ ಅಂತಕ್ಕಂಥದ್ದನ್ನ ನನ್ನನ್ನ ಬೆಳೆಸಿ ಮಟ್ಟಕ್ಕೆ ತಂದಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದ್ರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಧೈರ್ಯವಾಗಿ ನಿಮ್ ಜೊತೆಯಲ್ಲಿ ನಾನಿದ್ದೇನೆ. ಎಲ್ರಿಗೂ ಒಳ್ಳೇದಾಗಲಿ.
ಹಲೋ, ರೈತ ಬಾಂಧವರು ದಯವಿಟ್ಟು ಊಟದ ವ್ಯವಸ್ಥೆ ಇದೆ, ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ಎಲ್ಲ ಊಟದ ವ್ಯವಸ್ಥೆ ಇದೆ, ಎಲ್ಲ ರೈತ ಬಾಂಧವರು ಊಟ ಮಾಡ್ಕೊಂಡೇ ಹೋಗ್ಬೇಕು.
ಹಲೋ.
ದಯವಿಟ್ಟು 4 ಕಡೆ ಕೌಂಟರ್ ಮಾಡಿದ್ದಾರೆ, 4 ಕಡೆ ಊಟದ ಕೌಂಟರ್ ಇದೆ. ದಯವಿಟ್ಟು ಯಾರು.